ದೇವರು ಮೋಶೆಗೆ, ನಾನು ಇಸ್ರಾಯೇಲರ ಮಧ್ಯದಲ್ಲಿ ವಾಸಿಸುವುದಕ್ಕಾಗಿ ನನಗೊಂದು ದೇವಸ್ಥಾನವನ್ನು ಕಟ್ಟಿಸಬೇಕು. ಅದು ನಿನಗೆ ತೋರಿಸಿರುವ ಮಾದರಿಯ ಪ್ರಕಾರವೇ ಗೂಡಾರವನ್ನು ಅದರಲ್ಲಿರುವ ಎಲ್ಲ ಸಾಮಾನುಗಳನ್ನು ಮಾಡಿಸಬೇಕು ಎಂದು ಹೇಳಿ ಮಂಜೂಷವನ್ನು ಮಾಡಲು ಹೇಳುತ್ತಾರೆ. ಆ ಮಂಜೂಷವು ಈ ಪ್ರಕಾರವಾಗಿತ್ತು. ಮೊದಲನೇದಾಗಿ ಅದು ಜಾಲಿ ಮರದಿಂದ ಮಾಡಲ್ಪಟ್ಟಿತ್ತು. ಅದು ಎರಡೂವರೆ ಮೊಳ ಉದ್ದವೂ ಒಂದೂವರೆ ಮೊಳ ಅಗಲವೂ ಒಂದೂವರೆ ಮೊಳ ಎತ್ತರವೂ ಇತ್ತು. ಚೊಕ್ಕ ಬಂಗಾರದ ತಗಡುಗಳನ್ನು ಅದರ ಹೊರಗಡೆಯೂ ಒಳಗಡೆಯೂ ಹೊದಿಸಿದ್ದರು. ಅದರ ಮೇಲೆ ಸುತ್ತಲೂ ಚಿನ್ನದ ಗೋಟು ಕಟ್ಟಿಸಿದರು. ನಾಲ್ಕು ಬಂಗಾರದ ಬಳೆಗಳನ್ನು ಎರಕ ಹೊಯ್ಯಿಸಿ ಅದರ ನಾಲ್ಕು ಮೂಲೆಗಳಲ್ಲಿ ಒಂದೊಂದು ಕಡೆಗಳಲ್ಲಿ ಎರಡೆರಡು ಬಳೆಗಳನ್ನು ಇಟ್ಟರು. ಆ ಮಂಜೂಷವನ್ನು ಹೊರುವುದಕ್ಕಾಗಿ ಜಾಲಿ ಮರದ ಕೋಲುಗಳನ್ನು ಮಾಡಿಸಿ ಅವುಗಳಿಗೆ ಚಿನ್ನದ ತಗಡುಗಳನ್ನು ಹೊದಿಸಿ ಮಂಜೂಷದ ಎರಡೂ ಕಡೆಗಳಲ್ಲಿರುವ ಬಳೆಗಳಲ್ಲಿ ಸೇರಿಸಿದರು. ಆ ಕೋಲುಗಳನ್ನು ಮಂಜೂಷದ ಬಳೆಗಳಿಂದ ತೆಗೆಯದೆ ಅವುಗಳಲ್ಲಿಯೇ ಇಟ್ಟಿರುವಂತೆ ಅಪ್ಪಣೆ ಕೊಟ್ಟರು. ಮಂಜೂಷದ ಮೇಲ್ಭಾಗವನ್ನು ಹೊದಿಸುವುದಕ್ಕೆ ಚೊಕ್ಕ ಬಂಗಾರದ ಕೃಪಾಸನವನ್ನು ಮಾಡಿಸಿದರು. ಅದು ಎರಡೂವರೆ ಮೊಳ ಉದ್ದವೂ ಒಂದೂವರೆ ಮೊಳ ಅಗಲವೂ ಆಗಿತ್ತು. ಕೃಪಾಸನದ ಎರಡೂ ಕೊನೆಗಳಲ್ಲಿ ಕೆರೂಬಿಯರ ಎರಡು ಬಂಗಾರದ ಆಕಾರಗಳು ಇಡಲ್ಪಟ್ಟಿದ್ದವು. ಅದು ಒಂದೊಂದು ಕೊನೆಯಲ್ಲಿಯೂ ಒಂದೊಂದು ಕೆರೂಬಿಯನ್ನು ಮಾಡಿಸಿ ಕೃಪಾಸನಕ್ಕೆ ಜೋಡಿಸಿದ್ದರು. ಆ ಕೆರೂಬಿಗಳು ಮೇಲಕ್ಕೆ ರೆಕ್ಕೆಗಳನ್ನು ಚಾಚಿರುವಂತೆಯೂ ಕೃಪಾಸನವನ್ನು ತಮ್ಮ ರೆಕ್ಕೆಗಳಿಂದ ಮುಚ್ಚಿರುವಂತೆಯೂ ಇಡಲ್ಪಟ್ಟಿತ್ತು. ಅವುಗಳ ಮುಖಗಳು ಎದುರು ಬದುರಾಗಿ ಕೃಪಾಸನವನ್ನು ನೋಡುತ್ತಿರುವಂತಿದ್ದವು. ಆ ಮಂಜೂಷದ ಒಳಗೆ ಪರಲೋಕದ ಮನ್ನದಿಂದ ತುಂಬಲ್ಪಟ್ಟ ಚಿನ್ನದ ಪಾತ್ರೆಯು, ಆರೋನನ ಚಿಗುರಿದ ಕೋಲು ಮತ್ತು ದಶಾಜ್ಞೆಗಳನ್ನು ಬರೆಯಲ್ಪಟ್ಟ ಕಲ್ಲಿನ ಎರಡು ಹಲಗೆಗಳನ್ನು ಇಡಲು ಹೇಳುತ್ತಾರೆ. ದೇವರ ಆಜ್ಞೆಗನುಸಾರವಾಗಿ ಮಂಜೂಷವು ಮಾಡಲ್ಪಟ್ಟು ದೇವದರ್ಶನದ ಗುಡಾರದೊಳಗೆ ಇಡಲ್ಪಟ್ಟಿತು. ಮುಂದಿನ ವಿಡಿಯೋದಲ್ಲಿ ಈ ಮೂರು ವಿಷಯಗಳು ಏನನ್ನು ಸೂಚಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ.